ಪೊಲೀಸರನ್ನ ತಂದು ಎದುರಿಸುವಂತ ನಡೀತಾ ಇದೆಯಾ ಅಂತ, ರೈತರನ್ನ ಎದುರಿಸುವಂತ ಕೆಲಸ ನಡೀತಾ ಇದೆಯಾ?
ಅವೆಲ್ಲ ನಡೀತವೆ, ಅದಕ್ಯಾರು ನಾವು ಸೊಪ್ಪಾಕಲ್ಲ. ಪೊಲೀಸ್ನವ್ರೆ ಪಾಕಿಸ್ತಾನದವರ, ಅಮೆರಿಕದವರ, ಇಂಡಿಯಾದವ್ರೆ, ಅವ್ರಿಗೂ ಕಾನೂನು ಗೊತ್ತಿರ್ತದೆ, ಇದು ಕಾನೂನು ಬಾಯರ್ ಅಂತ. DC ಅವ್ರು ಹೇಳಿದ್ದಾರೆ ಲ್ಯಾಂಡ್ ಅಕ್ವಿಷನ್ ಆಗಿಲ್ಲ ಅಂತ, ಇನ್ನೂ ಏನಾಗ್ಬೇಕು ಹೇಳಿ?
ಸರ್, ಮತ್ತೆ ಹೋರಾಟದ ಸ್ವರೂಪ ಏನು ಸರ್ ಮುಂದಿನ ನಡೆ?
ಸ್ವರೂಪ ನಾವು ಮೀಟಿಂಗ್ ಕರೆದು ಮಾತಾಡ್ತೀವಿ ಅಲ್ಲಿ. ಅದು
ಹೌದು, ನಿನ್ನೆನೂ ಸಹಿತ ಎಲ್ಲ ಹೋರಾಟ ಮಾಡಿ ಕೃಷ್ಣಪ್ಪನವರು ಶಿವಣ್ಣ ಹೋರಾಟ ಮಾಡಿ ಅದೇನ್ ದೊಡ್ಡ ಪೈಪ್ ನೋಡಿ ಚಾನಲ್ ಡಬಲ್ ಐತೆ.
ಮೊಬೈಲ್ ಕೈ ಇಡ್ಸೋಣ.
ಈಗ ಅವರೇ ಆ ಚಾನಲ್ ತುಂಬ ಎರಡು ಚಾನಲ್ ಹೋಗೋ ನೀರು ಒಂದು ಪೈಪ್ ಹೊಂಟೋ ತರ ತಗೊಂಬಂದ್ಬಿಟ್ಟು ಹಾಕ್ಬಿಟ್ಟು ನಿಲ್ಸ್ಬಿಟ್ರೆ ಅವತ್ತೇ ನಾಡಿದ್ರು 6 ದಿವಸ ಟೈಮ್ ತಗೋತೀವಿ ಕೊಡ್ತೀವಿ ಅಂತ ಸ್ಟಾಪ್ ಮಾಡ್ತೀವಿ ಹೇಳಿದ್ರು. ಇವತ್ತು ಆದ್ರೆ ನಿನ್ನೆ ತಂದ್ರು ಪೈಪ್ ಇಳಿಸ್ತಾರೆ ಅಂತಂದ್ರೆ ನಮ್ಗೆಲ್ಲ ಒಂದ್ ಕಡೆ ಒಂದು ಮಣ್ಣಿಗೆ ಕಣ್ಣಿಗೆ ಮಣ್ಣಿರ್ತಾ ಇದೆ. ಇವಾಗ ಸರ್ಕಾರ ಕಣ್ಣಿಗೆ ಮಣ್ಣಿರ್ತದೆ. ನೀವ್ ಹೇಳಿ ಸೊಪ್ಪಾಕಲ್ಲ ಅಂತ ಹೇಳಿ, ಸೊಪ್ಪಾಕ ಬೇಡ, ರೈತರು ಇದ್ರೆ ಆ ಸೊಪ್ಪು ಬೇಡ ನೀರು ಬೇಡ ಹೋರಾಟ ಮಾಡ್ತಾರೆ. ನೆನ್ನೆ ಏನಾದ್ರು ಒಂದು ಗಾಡಿ ಬೆಂಕಿ ಇಕ್ಕಿದ್ರೆ 20 ಗಾಡಿ 30 ಗಾಡಿ ಸುಟ್ಟೋಗಿರೋದು. ಒಂದ್ ಮಾಡಿದ್ರೆ ಏನ್ ಮಾಡ್ತಾರೆ ಅವರು? ಇನ್ಮೇಲೆ ಏನಾದ್ರು ಪೈಪ್ ತಂದ್ರೆ ನಾವಿರ್ತಕ್ಕಂಥ ರೈತರ ಸೇರಿ ಬೆಂಕಿ ಹಚ್ಚಿ ಗಾಡಿಗಳಿಗೆ ಅದೇ ಕೆಲಸ ಮಾಡೋದು. ಇನ್ಮೇಲೆ ಇನ್ ರಾತ್ರಿ ರಾತ್ರಿ ಏನಾದ್ರು ಬಿಡಕ್ಕಿಲ್ಲ ನಾವು.
ಬೆಂಕಿ ಹಚ್ಚವಿ, ಕೆಲಸ ಮಾಡಿದ್ರು ಬಿಡಕ್ಕಿಲ್ಲ.
ಯಾವುದೇ
ಎಲ್ಲಾ ರೈತರು ಹೇಳ್ತೀರಪ್ಪ, ಯಾರು ಕೆಲಸ ಮಾಡಕ್ ಬಿಡಬೇಡಿ, ಹೋರಾಟ ಮಾಡಿ.
ಯಾರು ಎಲ್ಲೂ ಮಾಡಕ್ ಬಿಡಕ್ಕಿಲ್ಲ. ಬಂದ ತಕ್ಷಣನೇ ಎಲ್ಲರೂ ರೈತರುಗಳು ಇಂಟಿಮೇಷನ್ ಮಾಡ್ತಾ ಇದ್ದಾರೆ ಸರ್. ಇದು ನಮ್ಮ ನಾಯಕರುಗಳು ಇಂಟಿಮೇಷನ್ ಮಾಡಿ ನಾವೆಲ್ಲ ಹೋಗಿ ನಿಂತ್ಕೊಂಡು ಈ ತರ ಹೋರಾಟ ಮಾಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ಈ ಒಂದು ಕಾಮಗಾರಿ ವಾಪಸ್ ತೊಳಗಟ್ಟ ಹೋರಾಟ ಮಾಡೇ ಮಾಡ್ತೀವಿ, ನಿರಂತರ ಹೋರಾಟ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ತಗೊಂಡೋಗ್ಲಿ, ಇನ್ನು 100 ಕೋಟಿ ಅಲ್ಲ 500,000 ಕೋಟಿ ಆಗಲಿ ಚಾನಲ್ ಮೇಲೆ ತಗೊಂಡೋಗ್ಲಿ. ಚಾನಲ್ ತೊಗೊಳ್ಳೋ ಅವ್ರ ಅಲೋಕೇಶನ್ ಐತೆ, ಚಾನಲ್ ಅಗಲೀಕರಣ ಮಾಡ್ಲಿ, ಡೀಪ್ ಮಾಡ್ಕೊಳ್ಳಿ, ತಗೊಂಡೋಗ್ಲಿ, ಯಾರು ಬೇಡ ಅಂತಾರೆ.
ಮಾಡ್ಯವ್ರಲ್ಲ ಈಗಾಗಲೇ.
ಇನ್ನೂ ಮಾಡ್ಲಿ, ಇನ್ನೂ ಒಂದು 1,000 ಕೋಟಿ ಹಾಕೊಂಡು ಮಾಡ್ಲಿ. ಇದ್ಯಾಕೆ ಬಿಡೋಕೆ ಕರೆಕ್ಟ್ ಅನ್ನೋದು ಕೆಲಸನ? ಯಾವ ಕ್ವೆಶನ್ ಆಗಿಲ್ಲ, ರೈತರಿಗೆ ಬಂದಿಲ್ಲ, ಯಾವ ರೈತರಿಗೆ ಒಂದು ನೋಟಿಸ್ ಕೊಟ್ಟಿಲ್ಲ. ಏನಾದ್ರು ಒಬ್ಬ ರೈತ ಒಂದು ಗೋಮಾಳದಲ್ಲಿ ಒಂದು ಮಣ್ಣು ತೆಗೆದ್ರೆ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಗಾಡಿ ನಿಲ್ಸಿರಿ. ಇವ್ರು ಇಷ್ಟೊಂದೇ ಕೆಲಸ ಮಾಡ್ತಾರೆ, ಸರ್ಕಾರ ಏನ್ ಮಾಡುತ್ತೆ? ಪೊಲೀಸರು ನಮ್ಮ ಮೇಲೆ ಯಾಕೆ ದಬ್ಬಾಳಿಕೆ ಮಾಡ್ತಾ ಇದಾರೆ? ನಮ್ಮಕ್ಕೂ ನಮ್ ನೀರು ನಮ್ದು ರೋಡ್ ಎಲ್ಲ ಮಾಡ್ಸಿರೋ, ರೋಡ್ ಮಾಡ್ಸಿರೋ ಕಿತ್ತಾಕ್ಬಿಟ್ಟು ತಗೊಂಡೋಗ್ತಾರೆ ಅಂದ್ರೆ ಏನ್ ಮಾಡ್ತಾರೆ ಅವರು? ಇಲ್ಲ ಮರ
ತಹಸೀಲ್ದಾರ್ ಏನ್ ಮಾಡ್ತಾವ್ರೆ? ತಹಸೀಲ್ದಾರ್ DC ಅವ್ರು ಏನ್ ಮಾಡ್ತಾವ್ರೆ?
ಮರ ಕಡಿತಾ ಇದಾರೆ. ಮರ ಯಾರು ಅರಣ್ಯ ಇಲಾಖೆ ಏನ್ ಮಾಡ್ತಾರೆ? ಅರಣ್ಯ ಇಲಾಖೆ ಬಂದು ಕೇಳ್ಬೇಕಲ್ವಾ? ಒಂದ್ ಮರ ಬೇವಿನ ಮರ, ಇಪ್ಪೆ ಮರ ಎಲ್ಲ ನಾಶ ಮಾಡ್ತಾ ಇದಾರೆ ಈಗ. ಇದಕ್ಕೆಲ್ಲ ಯಾರು ಹೊಣೆ? ಇದಕ್ಕೆ ಯಾರು ಹೊಣೆ ಹೇಳಿ, ನೀವು ಕೇಳಿ ಈ ವಿಚಾರನ.
ಸರ್, ಅವರು.